ಜನಗಳ ಮಧ್ಯೆ ಹೆಂಗ ಅನಿಸ್ತು?
ತುಂಬಾ ಚೆನ್ನಾಗಿ ಅನ್ನಿಸ್ತು. ಆಲ್ರೆಡಿ ಎರಡು ಪೇಡ್ ಪ್ರೀಮಿಯರು ಮಾಡಿದ್ವಿ. ಮೂರನೇ ಸಲ ನಾನು ನೋಡ್ತಾ ಇರೋದು, ಮತ್ತೆ ಅಳು ಬಂತು ನನಗೆ ಈ ಸಲನು. ಅಂಡ್ ಸಖತ್ ಎಂಜಾಯ್ ಮಾಡಿದ್ವಿ. ಜನಾನು ಅಷ್ಟೇ ಅಳ್ತಾ ಇದಾರೆ, ನಗ್ತಾ ಇದಾರೆ, ತುಂಬಾ ಚೆನ್ನಾಗಿ ಸ್ಪಂದಿಸ್ತಾ ಇದಾರೆ. ಎಲ್ಲಾ ಕಡೆ ಸಖತ್ ರೆಸ್ಪಾನ್ಸ್ ಇದೆ. ವೆರಿ ಹ್ಯಾಪಿ. ಎಸ್ಪೆಷಲಿ ಬಂಟಿ ಸಿಂಬನ್ನ ಪರ್ಫಾರ್ಮೆನ್ಸ್, ಅವನು ಹುಷಾರ್ ತಪ್ಪದಂಗೆ ಮಾಡಿರೋ ಆಕ್ಟಿಂಗು, ಪರ್ಫಾರ್ಮೆನ್ಸ್ ಸಿಂಬಾದು, ನೆಕ್ಸ್ಟ್ ಬಂಟಿ ಕೊಟ್ಟಿರೋ ಕೆಲವು ಲುಕ್ಗಳು, ಅಂಡ್ ನಮ್ಮ ಅಕ್ಕ ಅವರು.
ಹೇಗಿತ್ತು ನಿಮ್ಗೆ ಫಸ್ಟ್ ಡೇ ಫಸ್ಟ್ ಜನಗಳು ಒಟ್ಟಿಗೆ ಕೂತಿದ್ದು?
ತುಂಬಾ ತುಂಬಾ ಖುಷಿ ಆಯ್ತು. ಇದಕ್ಕಿಂತ ಮುಂಚೆ ಪ್ರೀಮಿಯರ್ಸ್ ಅಲ್ಲೂ ನೋಡಿದ್ವಿ, ಬಟ್ ಅಲ್ಲಿ ಜಾಸ್ತಿ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರ ಜೊತೆ ನೋಡಿದ್ವಿ. ಅವ್ರು ತುಂಬಾ ಇಮೋಷನಲ್ ಆಗಿದ್ರು. ಬಟ್ ನಮ್ಮವರು ಅಂತ ಏನಾದ್ರೂ ಬಯಾಸ್ ಒಪಿನಿಯನ್ ಇರ್ಬೋದು ಅನ್ಕೊಂಡಿದ್ದೆ. ಬಟ್ ಇಲ್ಲಿ ಇನ್ನೂ ಜಾಸ್ತಿ ಚೆನ್ನಾಗಿ ಸಪೋರ್ಟ್ ತೋರಿಸ್ತಾ ಇದಾರೆ. ಬಂದಿರೋರೆಲ್ಲ ಹತ್ಕೊಂಡ್ ಬರ್ತಾ ಇದಾರೆ, ಇಲ್ಲ ತುಂಬಾ ಇಮೋಷನಲ್ ಆಗಿ ಬರ್ತಾ ಇದಾರೆ. ಅವ್ರು ಖುಷಿ ಖುಷಿಯಾಗಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲಿ ಬರ್ತಾ ಇದಾರೆ. ಅಂಡ್ ನನ್ನ ನೋಡಿದಾಗೆಲ್ಲ ಅಕ್ಕ ಅಕ್ಕ ಅಂತ ಕರೀತಾ ಇದಾರೆ. ಅದೊಂದು ಇನ್ನೊಂದು ಖುಷಿ. ಜನ ಕ್ಯಾರೆಕ್ಟರ್ ಇನ್ನೂ ಮೆಚ್ಕೊಂಡಿದ್ದಾರೆ.
ನಿಮಗ್ ಖುಷಿ ಕರಿಯಕ್ ಅವ್ರಿಗೆ ಖುಷಿ ಇಲ್ವಲ್ಲ, ಕರಿಯಲ್ಲ ಜನ ಯಾರು.
ಇಲ್ಲ, ಅವ್ರು ಮೆಚ್ಕೊಂಡಿದಾರೆ ಅಂತ ಒಂದು ಖುಷಿ ಇದೆ. ಕ್ಯಾರೆಕ್ಟರ್ಗೆ ಕನೆಕ್ಟ್ ಮಾಡ್ಕೊಂಡಿದಾರೆ ಅಂತ ಒಂದು ಖುಷಿ.
ಅಂಡ್ ಪೇಡ್ ಪ್ರೀಮಿಯರ್ ಎಲ್ಲ ಸಿಕ್ಕಾಪಟ್ಟೆ ಜನ ಕಣ್ಣೀರ್ ಹಾಕಿದ್ರು. ಅಂಡ್ ಇವತ್ತಿಗೂ ನೋಡ್ಕೊಂಡು ಬಂದಿರೋರೆಲ್ಲ ಒಂಚೂರು ಕಣ್ಣೀರ್ ಹಾಕ್ತಾ ಇದ್ದಾರೆ, ಎಮೋಷನ್ ಆಗ್ತಾ.
ಅದು ಇನ್ನೊಂದು, ಇವತ್ತೇ ಇನ್ನೊಂದು ವಿಡಿಯೋ ಬಂತು. ಆ ವಿಡಿಯೋ ಅಲ್ಲಿ ಒಬ್ರು ಲೇಡಿನ ಇನ್ನೊಬ್ರು ಹಿಂಗ್ ಕರ್ಕೊಂಡು ಹೋಗ್ತಾ ಇದಾರೆ, ಅಷ್ಟು ಹತ್ಕೊಂಡು ಹೋಗ್ತಾ ಇದಾರೆ. ಸೊ ಅಂದ್ರೆ ಅಷ್ಟು ಇಮೋಷನಲಿ ಕನೆಕ್ಟ್ ಆಗಿದ್ದಾರೆ. ಬಟ್ ಫಸ್ಟ್ ಪಾರ್ಟ್ ಅಷ್ಟು ಇದು ಅಳಿಸಲ್ಲ ಡೆಫಿನೆಟ್ಲಿ, ಬಟ್ ಇಮೋಷನಲ್ ಸೀನ್ಸ್ ಇವೆ ಅಂತ ಹೇಳ್ಬೋದು.
ಫೀಲ್ ಗುಡ್ ಅಂತೂ ಖಂಡಿತ
ಫೀಲ್ ಗುಡ್.
ಅಂಡ್ ಇವತ್ತಿಗೂ ಒಬ್ರು ನೋಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ಹೇಳ್ತಾ ಇದ್ರು, ನನ್ನೊಂದು ಪೆಟ್ಟು 14 ವರ್ಷದಿಂದ ಸತ್ತದ, ನಾನು ಇಷ್ಟೇ ಕಣ್ಣೀರ್ ಹಾಕಿದ್ದೆ.
ಆಗತ್ತೆ, ನೆಕ್ಸ್ಟ್ ಫೀಲ್ ಗುಡ್ ಆಗತ್ತೆ. ಹೌದು ಹೌದು, ಇಲ್ಲ ನಾನು ಹೊತ್ತೆ ಇವಾಗ ಜಸ್ಟ್ ಕೂತ್ಕೊಂಡು ನಂದು ನನ್ ಪೆಟ್ಟೆ ನಪ್ಕ ಬರ್ತಾಳೆ ಎಷ್ಟೊಂದ್ ಸಲ.
ಓಕೆ, ಫೈನಲಿ ತುಂಬಾ ನಮ್ಮನ್ನ ಹಚ್ಕೊಂಡವ್ರು, ಇಷ್ಟಪಟ್ಟವ್ರು ದೂರ ಆದಾಗ ಹೆಂಗ್ ಅನ್ಸುತ್ತೆ ಅನ್ನೋದು ಒಂದು ಗೊತ್ತಾಗ್ತಾ ಇದೆ.
ಹೌದು, ಅಂಡ್ ಅನಿಮಲ್ಸ್ ಜೊತೆ ಆ ಬಾಂಡಿಂಗೇ ಬೇರೆ, ಅದು ಮನುಷ್ಯರ ಜೊತೆಗಿಂತ ಇದು ಎಷ್ಟು ವರ್ಷ ಆದ್ರೂ ಆ ಮಿಸ್ಸಿಂಗ್ ಫೀಲಿಂಗ್ ಕಮ್ಮಿ ಆಗಲ್ಲ ಆಕ್ಚುಲಿ.
ಓಕೆ, ಸೊ ಕಣ್ಣೀರ್ ಹಾಕಿದ್ರಿ ಅಂತ ಹೇಳ್ತಿದ್ರ, ಬಟ್ ಪದೇ ಪದೇ ನೋಡಿದಾಗ ಓಕೆ ಅಂತ ಅನ್ಸುತ್ತೆ. ಬಟ್ ಪದೇ ಪದೇ ನೋಡಿದಾಗಲೂ ಕಣ್ಣೀರ್ ಹಾಕೋದಿದೆಯಲ್ಲ ಅಂತ.
ಈಗ್ಲೂ ಕಣ್ಣೀರ್ ಬರ್ತದೆ ನನ್ಗೆ ಅವಳನ್ನ ನೆನ್ಸ್ಕೊಂಡ್ರೆ. ಇಲ್ಲ, ಅದು ಎಕ್ಸ್ಪ್ರೆಸ್ ಮಾಡಕ್ ಆಗಲ್ಲ ಅದು ವರ್ಡ್ಸ್ ಅಲ್ಲಿ. ಸೊ ಯಾರ್ಯಾರು ಪೆಟ್ ಲವರ್ಸ್ ಇದ್ದೀರಾ, ಡೆಫಿನೆಟ್ಲಿ ಪ್ಲೀಸ್ ಸಿನಿಮಾ ನೋಡಿ. ಅಂಡ್ ಎಲ್ಲರೂ ತುಂಬಾ ಎಂಕರೇಜ್ ಮಾಡ್ತಾರೆ ನಮ್ಗೆ ಸಿಕ್ದಾಗೆಲ್ಲ, ನಿಮ್ ಸಿನಿಮಾಗಳು ನೋಡ್ತೀವಿ, ನೀವು ಬೆಳಿಬೇಕು, ನಿಮಗ್ ನಾವು ಸಪೋರ್ಟ್ ಮಾಡ್ತೀವಿ ಅಂತ. ನೀವು ಥಿಯೇಟರ್ಗೆ ಬಂದು ನೋಡಿದ್ರೆ ಅದೇ ಒಂದು ದೊಡ್ಡ ಕಾಂಟ್ರಿಬ್ಯೂಷನ್, ಅದೇ ಒಂದು ದೊಡ್ಡ ಬ್ಲೆಸ್ಸಿಂಗ್. ನಾವು ಇನ್ನೊಂದಷ್ಟು ಸಿನಿಮಾಗಳು ಮಾಡ್ಬೋದು, ಇನ್ನೂ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ಬೋದು. ಕನ್ನಡ ಸಿನಿಮಾಕ್ಕೆ ಯಾವಾಗ್ಲೂ ನಿಮ್ ಸಪೋರ್ಟ್ ಇರ್ಲಿ. ಥಿಯೇಟರ್ಗೆ ಬಂದು ನೋಡಿ. Thank you.
ಹತ್ರ ಬನ್ನಿ. ನಿಮ್ಗೆ ಹೆಂಗ್ ಅನ್ಸುತ್ತೆ ಕಂಪ್ಲೀಟ್ ಆಗಿ ಫೈನಲ್ ಹೇಳೋದು?
ನಂಗೆ ತುಂಬಾ ಖುಷಿ ಆಗ್ತಾ ಇದೆ, ಇದು ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಅಂಡ್ ರಾಕೇಶ್ ಅವ್ರು ಹತ್ಬಿಟ್ಟಿದ್ರು ಫಸ್ಟ್ ಪ್ರೀಮಿಯರ್ ಶೋ ಅಲ್ಲಿ. ನಂಗೂ ಅಷ್ಟೇ ಬೇಜಾರಾಗಿತ್ತು, ಬಟ್ ಎಷ್ಟು ಇಮೋಷನಲಿ ಜನ ಕನೆಕ್ಟ್ ಆಗ್ತಾ ಇದ್ದಾರೆ ಅಂತ ನಂಗೂ ಖುಷಿ ಆಗ್ತಾ ಇದೆ. ನಾವ್ ಅನ್ಕೊಂಡಿರೋದಕ್ಕಿಂತ ಇನ್ನೂ ಜಾಸ್ತಿ ಚೆನ್ನಾಗಿ ಬಂದಿದೆ ಆಕ್ಚುಲಿ. ಯಾಕಂದ್ರೆ ಫಸ್ಟ್ ಟೈಮ್ ನಾವು ಎಲ್ಲರ ಜೊತೆ ನೋಡಿರೋದು ಅಂಡ್ ನಾವ್ ಇಷ್ಟು ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ, ಬಟ್ ಇನ್ನೂ ಬ್ಯೂಟಿಫುಲ್ ಆಗಿ ಬಂದಿದೆ.
ಚೆನ್ನಾಗಿ ಇಷ್ಟ ಆಗ್ತಾ ಇದೆ ಅಂದ್ರೆ ಅದೇ ನಮ್ಗೊಂದು ಖುಷಿ.
ರಾಕೇಶ್ ಈಗಲೂ ಕಣ್ಣೀರ್ ಹಾಕ್ತಾ ಇದ್ದಾರೆ.
ಈಗಲೂ ಕಣ್ಣೀರ್ ಹಾಕ್ತಾ ಇದಾರೆ. ಅದೇ, it's very emotional journey for the entire team, and ನಾವು ಅಷ್ಟು ಪ್ರೀತಿ ಹಾಕಿದೀವಿ ಸಿನಿಮಾಗೆ, ಅದು ನಿಮ್ಗೆ ಕಂಡು ಬರುತ್ತಷ್ಟೇ.
ಇಲ್ಲ, ರಾಕೇಶ್ ಅವ್ರು ತುಂಬಾ ವರ್ಷ ಬಿಟ್ಟಿದ್ರಲ್ಲ, ಇವ್ರಿಗೆ ಸಡನ್ ಸಿಕ್ಕಿದ್ದ, ಜೊತೆಲಿ ಇದ್ದಿದ್ದಲ್ಲ, ಇವಾಗ ಅವ್ರಿಗೆ ಕಣ್ಣಿಟ್ಟಿಲ್ಲ.
ಇಲ್ಲ ಇಲ್ಲ, ನಾನು ಹಾಕಿದ್ದೀನಿ, ಆದ್ರೆ ನಿಮ್ಗೆ ಗೊತ್ತಾಗಲ್ಲ ಅಷ್ಟೇ.
ಅಲ್ಲಲ್ಲ, ಸಿನಿಮಾದಲ್ಲಿ ಮೇಡಮ್, ಚಿಕ್ಕ ವಯಸ್ಸಿನ ದೊಡ್ಡನಾಗೋ ತನಕ ಕಾದಿದ್ರಲ್ವಾ, ಆ ನೋವು ಜಾಸ್ತಿ ಇದೆ.
ಹೌದು.
ಜಾಸ್ತಿ ಹಂಗರ್ ಇದೆ.
Yes, okay.
Thank you.